ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತ ಆಲಯ ಅಂತಾರೆ. ಅಂದ್ರೆ ನಮ್ಮ ಯಾವುದೇ ಸಂಬಂಧಗಳು ಪೂರ್ವಜನ್ಮದ ಕರ್ಮಫಲಗಳಾಗಿರ್ತವೆ ಅಂತ. ಉತ್ತಮವಾದ ಸಂಗಾತಿ ಪಡೆಯೋದಕ್ಕೂ ಯೋಗ ಬೇಕು. ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋ, ಹೊಂದ್ಕೊಂಡು ಹೋಗೋ ಬಾಳ ಸಂಗಾತಿ ದೊರೆತರೆ ಖಂಡಿತ ನಿಮ್ಮ ಬಾಳು ಬಂಗಾರವಾಗುತ್ತೆ, ಇಲ್ಲ ಬದುಕು ಬರ್ಬಾದಾಗುತ್ತೆ. ಈ ಮಾತಿಗೆ ಒಂದು ನಿದರ್ಶನ ನಾವಿವತ್ತು ನಿಮಗೆ ಹೇಳೋಕೆ ಹೊರಟಿರುವ ಈ ಸ್ಟೋರಿ. ಬೆಂಗಳೂರಲ್ಲಿ atul subhash ಎಂಬ ಟೆಕ್ಕಿ ಆತ್ಮ*ಹತ್ಯೆ ಮಾಡಿಕೊಂಡಿದ್ದಾರೆ. ವೃತ್ತಿಯಲ್ಲಿ AI engineer ಆಗಿದ್ದ ಅತುಲ್ ಆತ್ಮ*ಹತ್ಯೆ ಪ್ರಕರಣ ಇಡೀ ಭಾರತದಲ್ಲಿ, ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಯಾಗ್ತಿದೆ. 34 ವರ್ಷದ atul subhash ಆತ್ಮ*ಹತ್ಯೆ ಮಾಡಿಕೊಳ್ಳೋ ಮುಂಚೆ 90 ನಿಮಿಷದ ವಿಡಿಯೋ ಮಾಡಿ ಅದರಲ್ಲಿ ಯಾವ ರೀತಿ ಪತ್ನಿ ಮತ್ತು ನಮ್ಮ ನ್ಯಾಯ ವ್ಯವಸ್ಥೆ ನನಗೆ ಮಾನಸಿಕವಾಗಿ ಕಿರುಕುಳ ನೀಡ್ತು ಅಂತ ತನ್ನ ಕಥೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇದನ್ನ ಕೇಳಿದ್ರೆ ಎಂಥವರ ಕಣ್ಣಲ್ಲೂ ನೀರು ತುಂಬಿ ಬರುತ್ತೆ. ತನ್ನ 1.5 ಗಂಟೆಯ ವಿಡಿಯೋದಲ್ಲಿ atul subhash ತಾನು ಮದುವೆ ಮಾಡಿಕೊಂಡ ಹೆಣ್ಣು ಹೇಗೆ ತನ್ನ ಪ್ರಾಣ ತೆಗೆದುಕೊಳ್ಳೋ ಮಟ್ಟಿಗೆ ಕಾರಣಳಾದ್ಲು ಅಂತ ಹೇಳಿದ್ದಾರೆ. ಅತುಲ್ ಬಾಳಲ್ಲಿ ಅಂಥದ್ದೇನಾಯ್ತು, ಯಾಕೆ ನಿರ್ಧಾರಕ್ಕೆ ಬಂದ್ರು ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. atul subhash ವಯಸ್ಸು 34, ವೃತ್ತಿಯಲ್ಲಿ AI engineer, ಉತ್ತರ ಪ್ರದೇಶದ ಜೌನ್ಪುರ್ ನಿವಾಸಿ. 10 ಹಲವು ಕನಸುಗಳೊಂದಿಗೆ ಬೆಂಗಳೂರಿಗೆ ಬಂದು ಬದುಕು ಕಟ್ಕೊಳ್ಳೋಕೆ ಸ್ಟ್ರಗಲ್ ಮಾಡ್ತಿದ್ರು. ತನ್ನ ಬದುಕಿಗೆ ಸಪೋರ್ಟ್ ಆಗಿರ್ತಾಳೆ, ನಾವು ನೆಮ್ಮದಿಯಾಗಿ ಇರಬಹುದು ಅಂತ ಅನ್ಕೊಂಡು ನಿಖಿತಾ ಸಿಂಘಾನಿಯಾ ಎಂಬಾಕೆಯನ್ನ ಪ್ರೀತಿಸಿ ಮದುವೆ ಕೂಡ ಆಗಿದ್ರು. ಆದ್ರೆ ವಿಧಿಯಾಟ ಬೇರೆಯೇ ಆಗಿತ್ತು. ಅತುಲ್ ತನ್ನ ಜೀವನಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಪ್ರತಿದಿನದ ಜಗಳದಿಂದ ಬೇಸತ್ತಿದ್ದ atul subhash ಪತ್ನಿಯಿಂದ ಸೆಪರೇಟ್ ಆಗಿ ವಾಸಿಸ್ತಾ ಇದ್ರು. ಸೆಪರೇಟ್ ಆದ್ಮೇಲಾದ್ರೂ ತಂದೆ ತಾಯಿ ತಮ್ಮನ ಜೊತೆ ನೆಮ್ಮದಿಯಾಗಿ ಇರಬಹುದು ಅಂತ atul subhash ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಹಾಗಾದ್ರೆ atul subhashಗೆ ಏನಾಯ್ತು? ಇಂಥ ಕೆಟ್ಟ ನಿರ್ಧಾರ ಮಾಡೋಕೆ ಏನ್ ಕಾರಣ? ಈ ಬಗ್ಗೆ atul subhash ಮನೆಯವರು ಏನ್ ಹೇಳ್ತಾರೆ ನೋಡೋಣ. ಮೊದಲಿಗೆ atul subhash ಹೆಂಡತಿ ನಿಖಿತಾ ಸಿಂಘಾನಿಯಾ ಮತ್ತು ಅತ್ತೆ ನಿಶಾ ಸಿಂಘಾನಿಯಾ ಮೂರೂ ಜನ ಫೋನ್ನಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಅಂತ ಹೇಳ್ಬಿಡ್ತೀವಿ ನೋಡಿ. ಅದೊಮ್ಮೆ ಅತುಲ್ ಪತ್ನಿ ನಿಖಿತಾಗೆ ಫೋನ್ ಮಾಡಿ NCRB data ಪ್ರಕಾರ ಲಕ್ಷಾಂತರ ಗಂಡಸರು ಫ್ರಾಡ್ ಕೇಸಲ್ಲಿ ಆತ್ಮ*ಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ನಿಖಿತಾ, ಹೌದಾ, ಹಾಗಾದ್ರೆ ನೀನ್ ಯಾಕೆ ಆತ್ಮ*ಹತ್ಯೆ ಮಾಡ್ಕೊಳ್ಳಲ್ಲ ಅಂತ ನಿಖಿತಾ ಕೇಳಿದ್ದಾಳೆ. ಅಲ್ಲದೆ ನಿಖಿತಾ ತಾಯಿ ನಿಶಾ ಸಿಂಘಾನಿಯಾ ಕೂಡ, ನೀನಿನ್ನೂ ಆತ್ಮ*ಹತ್ಯೆ ಮಾಡ್ಕೊಂಡಿಲ್ವಾ, ಇವತ್ತಾದ್ರೂ ನಿನ್ನ ಆತ್ಮ*ಹತ್ಯೆ ನ್ಯೂಸ್ ನಾನು ಕೇಳ್ತೀನೇನೋ ಅಂತ ನಾನು ಅಂದ್ಕೊಂಡಿದ್ದೆ ಅಂತ ಅತ್ತೆ ಆದವಳು ಹೇಳಿದ್ದಾಳೆ. ಆ ದಿನಾನೂ ನೀನು ಜಡ್ಜ್ ಮುಂದೆ ಆತ್ಮ*ಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಯಾಕಿನ್ನೂ ಮಾಡ್ಕೊಂಡಿಲ್ಲ ಅಂತ ಕೇಳ್ತಾಳೆ. ಆಗ ಅತುಲ್, ನಾನ್ ಸತ್ತೋದ್ರೆ ನೀವು ಹೆಂಗೆ ಪಾರ್ಟಿ ಮಾಡ್ತೀರಾ ಅಂತ ಕೇಳಿದ್ದಾನೆ.
ಆಗ ನಿಖಿತಾ, ನೀನ್ ಸತ್ರೂ ನಾವು ಪಾರ್ಟಿ ಮಾಡ್ತೀವಿ, ನಿಮ್ಮ ಅಪ್ಪ ನನಗೆ ದುಡ್ಡು ಕೊಡ್ತಾನೆ ಅಂತ ಹೇಳಿದ್ದಾಳೆ. ಆಗ ಅತ್ತೆ, ಗಂಡ ಸತ್ರೆ ಅವನದ್ದೆಲ್ಲ ಹೆಂಡತಿಯದ್ದೇ ಆಗುತ್ತೆ, ಅಲ್ಲದೆ ಸೊಸೆ ಪಾಲು ಬೇರೆ ಸಿಗುತ್ತಂತೆ ಅಂತ ಅತ್ತೆ ನಿಶಾ ಹೇಳ್ತಾಳೆ. ಎಂಥ ಸಂಸ್ಕಾರ ನೋಡಿ. ಇದಿಷ್ಟು ಪತ್ನಿ, ಅತ್ತೆ ಮತ್ತು atul subhash ಮಧ್ಯೆ ನಡೆದಿರುವ ಮಾತುಕತೆ. ಇವರ ಮಾತುಗಳನ್ನ ಕೇಳಿಯೇ ಸುಭಾಷ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಆರೋಪಿಸಲಾಗಿದೆ. ಇದೇ ಆರೋಪದ ಮೇಲೆ ನಿಖಿತಾ, ನಿಶಾ ಸೇರಿದಂತೆ ಇನ್ನೂ ಕೆಲವರನ್ನ ಅರೆಸ್ಟ್ ಮಾಡಿದ್ದಾರೆ. ಇತ್ತೀಚೆಗೆ ಗಂಡಸರ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಿವೆ. ಕೆಲವು ಗಂಡಸರು ಹೇಳ್ಕೊಳ್ತಾರೆ, ಇನ್ನೂ ಕೆಲವರು ಹೇಳ್ಕೊಳ್ಳಲ್ಲ ಅಷ್ಟೇ. ಹಾಗೆ atul subhash ಜೀವನದಿಂದ ಬೇಸತ್ತು ಕೆಟ್ಟ ನಿರ್ಧಾರ ಮಾಡಿಬಿಟ್ರು. ದುನಿಯಾಗೆ ಗುಡ್ ಬೈ ಹೇಳೋ ಮೊದಲು ತಾನು ಏನೆಲ್ಲ ಸಂಕಷ್ಟವನ್ನ ಎದುರಿಸ್ತಾ ಇದ್ದೆ ಅಂತ 90 ನಿಮಿಷ ವಿಡಿಯೋ ಮಾಡಿದ್ದಾರೆ ಅತುಲ್. ಕೌಟುಂಬಿಕ ಕಲಹಕ್ಕೆ ಮನನೊಂದು atul subhash ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ವಿಡಿಯೋ ಜೊತೆಗೆ 24 ಪುಟಗಳ ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಾರೆ. ಈ ಡೆತ್ ನೋಟ್ನಲ್ಲಿ ತನ್ನ ಸಾವಿಗೆ ಯಾರೆಲ್ಲ ಕಾರಣ ಅಂತ ಬರೆದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಉತ್ತರ ಪ್ರದೇಶದ ನ್ಯಾಯಾಧೀಶರ ಮೇಲೂ ಆರೋಪ ಮಾಡಿದ್ದಾರೆ. ಯಾಕೆ ಅನ್ನೋದನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ನಿಖಿತಾ ಸಿಂಘಾನಿಯಾ, ಅವಳ ತಾಯಿ ನಿಶಾ ಸಿಂಘಾನಿಯಾ, ತಮ್ಮ ಅನುರಾಗ್ ಸಿಂಘಾನಿಯಾ ಮತ್ತು ಚಿಕ್ಕಪ್ಪ ಸುಶೀಲ್ ಸಿಂಘಾನಿಯಾ ವಿರುದ್ಧ atul subhash ಆತ್ಮಹತ್ಯೆಗೆ ಪ್ರಚೋದನೆ ಪ್ರಕರಣ ದಾಖಲಾಗಿದೆ. ಈ 4 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಈ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆತ್ಮಹತ್ಯೆ ಮಾಡಿಕೊಳ್ಳೋ ಮುಂಚೆ atul subhash ಉತ್ತರ ಪ್ರದೇಶದ ಮುನ್ಸಿಪಲ್ ಫ್ಯಾಮಿಲಿ ಕೋರ್ಟ್ನ ಒಬ್ಬ ನ್ಯಾಯಾಧೀಶೆಯ ಮೇಲೂ ಆರೋಪ ಮಾಡಿದ್ದಾರೆ. ಇವರ ವಿರುದ್ಧ ವಸೂಲಿ ಮತ್ತೆ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ಅಲ್ಲದೆ ಭಾರತದ ನ್ಯಾಯ ವ್ಯವಸ್ಥೆ ಗಂಡಸರ ಮನವಿ ಆಲಿಸದೆ ಹೇಗೆ ಅಮಾಯಕರನ್ನ ಜರ್ಜರಿತಗೊಳಿಸ್ತಿದೆ ಅಂತ ಡೆತ್ ನೋಟ್ನಲ್ಲಿ ಬರೆದಿದ್ದಾರೆ. ಅಲ್ಲದೆ ಕರ್ನಾಟಕದ ನ್ಯಾಯಾಲಯದಲ್ಲಿ ನನ್ನ ಪ್ರಕರಣ ಮುಂದುವರಿಯಲಿ ಅಂತಾನೂ ಆಸೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನನ್ನ ಮಗನ ಕಸ್ಟಡಿ ನನ್ನ ತಂದೆ ತಾಯಿಗೆ ನೀಡಿ ಅಂತಲೂ ಹೇಳಿದ್ದಾರೆ. ಹಾಗಿದ್ರೆ ಈ ಘಟನೆ ಏನು, ಈ atul subhash ಮತ್ತು ನಿಖಿತಾ ಪರಿಚಯ ಹೇಗಾಯ್ತು ಅಂತ ಫಸ್ಟ್ ನಿಮ್ಗೆ ಹೇಳ್ತೀವಿ. ಅದು 2019 ಮೆಟ್ರಿಮೋನಿ ಸೈಟ್ ಮೂಲಕ atul subhash ಮತ್ತು ನಿಖಿತಾ ಇಬ್ಬರಿಗೂ ಪರಿಚಯವಾಗುತ್ತೆ. ಪರಿಚಯ ಪ್ರೀತಿಗೆ ತಿರುಗಿ ಇಬ್ಬರು ಸಪ್ತಪದಿ ತುಳಿಯೋಕೆ ಡಿಸೈಡ್ ಮಾಡಿ ಮನೆಯವರಿಗೆ ತಿಳಿಸ್ತಾರೆ. ಇಬ್ಬರ ಮನೆಯವರು ಒಪ್ಪಿ ಮದುವೆನೂ ಮಾಡಿಸ್ತಾರೆ. ಇವರಿಗೆ ಮುದ್ದಾದ ಒಂದು ಮಗು ಕೂಡ ಇದೆ. ಉತ್ತರ ಪ್ರದೇಶದಲ್ಲಿ ನೆಲೆಸಿದ್ದ ಈ ದಂಪತಿ ಕಳೆದ 2 ವರ್ಷದ ಹಿಂದೆ ಬೆಂಗಳೂರಿಗೆ ಬಂದು ಮಾರಥಳ್ಳಿಯ ಮಂಜುನಾಥ ಲೇಔಟ್ನ ಖಾಸಗಿ ಅಪಾರ್ಟ್ಮೆಂಟ್ನ ಫ್ಲ್ಯಾಟ್ನಲ್ಲಿ ಇರ್ತಿದ್ರು. ಈ ನಡುವೆ ದಂಪತಿ ಮಧ್ಯೆ ಪ್ರತಿದಿನ ಗಲಾಟೆ ಜಗಳ ನಡೀತಾನೆ ಇತ್ತು. ಹೀಗಾಗಿ ಇಬ್ಬರೂ ಒಂದು ನಿರ್ಧಾರ ಮಾಡಿ ಸೆಪರೇಟ್ ಆದ್ರು. ಇದಾದ ನಂತರ ಪತ್ನಿ ನಿಖಿತಾ ತವರು ಮನೆಗೆ ಸೇರ್ಕೊಂಡಿದ್ಲು. atul subhash ಮಾರಥಳ್ಳಿಯ ಫ್ಲ್ಯಾಟ್ನಲ್ಲಿ ಒಬ್ಬರೇ ಇರ್ತಿದ್ರು. ನಿಖಿತಾ ಮಗುವನ್ನ ತನ್ನ ಜೊತೆನೇ ಕರ್ಕೊಂಡು ಹೋಗಿದ್ಲು. ಸದ್ಯ ನಿಖಿತಾ ಆಕ್ಸೆಂಚರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು ಎನ್ನಲಾಗಿದೆ. ಹಾಗೆ atul subhash ಬಗ್ಗೆ ಹೇಳೋದಾದ್ರೆ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ AI engineer ಆಗಿದ್ರು.
ಅಲ್ಲದೆ ಕಂಪನಿಯ ಡೆಪ್ಯೂಟಿ ಮ್ಯಾನೇಜರ್ ಆಗಿಯೂ ಕೆಲಸ ಮಾಡ್ತಿದ್ರು. ಇಷ್ಟೊಳ್ಳೆ ಜಾಬ್ ಇದ್ದು ಕೈತುಂಬಾ ಸಂಬಳ ಇದ್ರೂ ಇವ್ರ ಮಧ್ಯೆ ಏನಾಗಿತ್ತು ಅಂತ ಜನ ಶಾಕ್ ಆಗಿದ್ದಾರೆ. ಇಬ್ರೂ ಸೆಪರೇಟ್ ಆದ್ಮೇಲೆ ಪತ್ನಿ ನಿಖಿತಾ ಸಿಂಘಾನಿಯಾ ತನ್ನ ಗಂಡ atul subhash ವಿರುದ್ಧ 10ಕ್ಕೂ ಹೆಚ್ಚು ದೂರು ದಾಖಲಿಸ್ತಾಳೆ. atul subhash ವಿರುದ್ಧ ವರದಕ್ಷಿಣೆ ಕಿರುಕುಳ, ಹಲ್ಲೆ, ದೌರ್ಜನ್ಯ, ಹಿಂಸೆ ಸೇರಿದಂತೆ ಇನ್ನೂ ಅನೇಕ ಆರೋಪದಡಿ 10ಕ್ಕೂ ಹೆಚ್ಚು ಪ್ರಕರಣ ಉತ್ತರ ಪ್ರದೇಶದ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಇದಕ್ಕೆ atul subhash ಕೂಡ ಪತ್ನಿ ವಿರುದ್ಧ ಪ್ರತಿ ದೂರು ದಾಖಲಿಸಿದ್ರು. ಈ ನಡುವೆ ಪತ್ನಿ ವಿಚ್ಛೇದನ ಕೋರಿ ಉತ್ತರ ಪ್ರದೇಶದ ಜೌನ್ಪುರ್ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿ ಅತುಲ್ನಿಂದ 11 ಕೋಟಿ ರೂಪಾಯಿ ಪರಿಹಾರ ಕೊಡಿಸುವಂತೆ ಮನವಿ ಮಾಡಿದ್ಲು. ಆದರೆ ಈ ವೇಳೆ ನ್ಯಾಯಾಲಯ ಪತ್ನಿಗೆ ಪ್ರತಿ ತಿಂಗಳು 2.5 ಲಕ್ಷ ರೂಪಾಯಿ ಜೀವನಾಂಶ ಕೊಡಬೇಕು ಅಂತ ಆದೇಶ ಕೊಟ್ಟಿತ್ತು ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ನಿಖಿತಾ ಮತ್ತು ಆಕೆಯ ತಂದೆ ತಾಯಿ ಈ ಕೇಸ್ನ ಇತ್ಯರ್ಥಗೊಳಿಸೋದಕ್ಕೆ 3 ಕೋಟಿ ರೂಪಾಯಿಯ ಬೇಡಿಕೆ ಇಟ್ಟಿದ್ರು ಅಂತಾನೂ ಅತುಲ್ ಆರೋಪ ಮಾಡಿದ್ದಾರೆ. ಇದೆಲ್ಲ ಹಿಂಸೆ ತಾಳಲಾರದೆ ನಾನು ಸಂಪಾದನೆ ಮಾಡ್ತಿರುವ ದುಡ್ಡಿನಿಂದ ನನ್ನ ಶತ್ರುಗಳು ಸ್ಟ್ರಾಂಗ್ ಆಗ್ತಿದ್ದಾರೆ, ಬಲಶಾಲಿ ಆಗ್ತಿದ್ದಾರೆ. ಈ ನ್ಯಾಯ ವ್ಯವಸ್ಥೆ ಮತ್ತು ಪೊಲೀಸರು ಹಾಗೂ ಇಡೀ ವ್ಯವಸ್ಥೆಯಿಂದಾಗಿ ನಾನು ಮತ್ತು ನನ್ನ ಕುಟುಂಬದವರು ತೊಂದರೆ ಅನುಭವಿಸ್ತಿದ್ದೇವೆ. ನಾನೇ ಇಲ್ಲ ಅಂದ್ರೆ ಹಣವೂ ಇರೋದಿಲ್ಲ, ನನ್ನ ಹೆತ್ತವರಿಗೆ, ನನ್ನ ತಮ್ಮನಿಗೆ ಯಾವುದೇ ತೊಂದರೆ ಕೂಡ ಇರೋದಿಲ್ಲ ಅಂತ ಡಿಸೈಡ್ ಮಾಡಿ ಅತುಲ್ ತಮ್ಮ ಜೀವನವನ್ನ ಕೊನೆಗಾಣಿಸಿಕೊಂಡಿದ್ದಾರೆ. ನನ್ನ ಸಾವಿನ ನಂತರ ಪತ್ನಿ ಮತ್ತು ಅವರ ಕುಟುಂಬದವರನ್ನ ಹತ್ತಿರವೂ ಬಿಡಬಾರ್ದು. ನನಗೆ ಕಿರುಕುಳ ನೀಡಿದವರಿಗೆ ಶಿಕ್ಷೆಯಾಗುವವರೆಗೂ ನನ್ನ ಅಸ್ಥಿಯನ್ನ ವಿಸರ್ಜಿಸಬಾರ್ದು ಅಂತ ಅತುಲ್ ಮನವಿ ಮಾಡಿದ್ದಾರೆ. ಹಾಗೆ ಒಂದ್ ವೇಳೆ ಇಷ್ಟೆಲ್ಲ ಪುರಾವೆಗಳಿದ್ರೂ ಈ ಆರೋಪಿಗಳೆಲ್ಲ ತಪ್ಪಿತಸ್ಥರೆಂದು ಸಾಬೀತು ಆಗದೆ ಹೋದ್ರೆ ನನ್ನ ಅಸ್ಥಿಯನ್ನ ನ್ಯಾಯಾಲಯದ ಮುಂದೆ ಇರೋ ಗಟರ್ಗೆ ಎಸೆದು ಬಿಡಿ ಅಂತ ಬರೆದಿದ್ದಾರೆ. 8ನೇ ತಾರೀಖಿಗೆ ತಡರಾತ್ರಿ ಮನೆಯ ಫ್ಯಾನ್ಗೆ ನೇಣು ಬಿಗಿದುಕೊಂಡು ಅತುಲ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೋಮವಾರ ಬೆಳಗ್ಗೆ ಪಕ್ಕದ ಮನೆಯವರು ನೋಡಿ ಕೂಡಲೇ ಪೊಲೀಸರಿಗೆ ಫೋನ್ ಮಾಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬಂದ ಪೊಲೀಸರು ಸ್ಥಳ ಪರಿಶೀಲಿಸಿ ಮೃತದೇಹವನ್ನ ಆಸ್ಪತ್ರೆಗೆ ಸಾಗಿಸಿದ್ದು ಕೇಸ್ ದಾಖಲಿಸಿಕೊಂಡಿದ್ದಾರೆ. ಹಾಗೆ ಆತ್ಮಹತ್ಯೆ ಮಾಡಿಕೊಳ್ಳೋ ಮುಂಚೆ ಮೃತದೇಹದ ಎದೆಯ ಮೇಲೆ ಜಸ್ಟಿಸ್ is due ಎಂಬ ಪೋಸ್ಟರ್ ಕೂಡ ಇತ್ತು ಅಂತ ಪೊಲೀಸ್ ಮೂಲಗಳು ಹೇಳಿವೆ. ಪೊಲೀಸ್ ಮಾಹಿತಿ ಪ್ರಕಾರ atul subhash ಸಾವಿಗೂ ಮುನ್ನ ಏನೆಲ್ಲ ಕೆಲಸ ಮಾಡಬೇಕು ಅಂತ ಲಿಸ್ಟ್ ಮಾಡಿಕೊಂಡು ಇಟ್ಕೊಂಡಿದ್ನಂತೆ. ಆತ್ಮಹತ್ಯೆಗೂ 2 ದಿನ ಹಿಂದೆ ಯಾವೆಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಬೇಕು ಅಂತ ಬರ್ತಿದ್ರಂತೆ. ಎಮರ್ಜೆನ್ಸಿ ಟೈಮಲ್ಲಿ ಯಾರಿಗೆ ಫೋನ್ ಮಾಡಬೇಕು, ಆತ್ಮಹತ್ಯೆ ದಿನ ಏನೆಲ್ಲ ಕೆಲಸ ಮಾಡಬೇಕು ಅನ್ನೋ ಪಟ್ಟಿಯನ್ನ ಕೂಡ ಗೋಡೆ ಮೇಲೆ ಅಂಟಿಸಿರುವುದು ಕಂಡು ಬಂದಿದೆ. ಆತ್ಮಹತ್ಯೆ ದಿನ ಸ್ನಾನ ಮಾಡಬೇಕು, ಕಿಟಕಿ ಓಪನ್ ಇಡಬೇಕು, ಗೇಟ್ ಲಾಕ್ ಮಾಡಬೇಕು, 100 ಬಾರಿ ಶಿವನ ಜಪ ಮಾಡಬೇಕು, ಫ್ರಿಡ್ಜ್ ಮೇಲೆ ರೂಮ್, ಕಾರ್, ಬೈಕ್ ಕೀ ಇಡಬೇಕು, ಡೆತ್ ನೋಟ್ ಟೇಬಲ್ ಮೇಲೆ ಇಡಬೇಕು ಸೇರಿದಂತೆ ಪ್ರತಿ ಕೆಲಸಗಳನ್ನ ಲಿಸ್ಟ್ ಮಾಡಿ ಇಟ್ಟಿದ್ರು atul subhash. ಹಾಗೆ ಡೆತ್ ನೋಟನ್ನು ಸೇವ್ ಇಂಡಿಯಾ ಫ್ಯಾಮಿಲಿ ಅನ್ನೋ NGOಗೂ ಕಳಿಸಿದ್ರಂತೆ. ಬಳಿಕ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಕುಟುಂಬದ ಕೆಲ ಸದಸ್ಯರು ಹಾಗೂ ತಮ್ಮ ಕಂಪನಿಗೂ ಡೆತ್ ನೋಟನ್ನು ಮೇಲ್ ಮಾಡಿದ್ದಾರೆ. ಅತುಲ್ ತಂದೆ ಹೇಳೋ ಪ್ರಕಾರ ಈ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿತ್ತು. ಆದರೆ ನ್ಯಾಯ ವ್ಯವಸ್ಥೆಯಾಗಲಿ ವಕೀಲರಾಗಲಿ ನಮ್ಮ ಭಾರತ ದೇಶದಲ್ಲಿರುವ ಕಾನೂನಿನ ಪ್ರಕಾರ ನಡೀತಾ ಇಲ್ಲ. ಜನರು ಕಾನೂನನ್ನ ಪಾಲಿಸೋದೇ ಇಲ್ಲ ಅಂತ ಹೇಳ್ತಾ ಇದ್ದಾನಂತೆ ಅತುಲ್ ಸುಭಾಷ್. ಅವನ ಮೇಲೆ ಅವನ ಪತ್ನಿ ಕಡೆಯವರು ಸುಮಾರು 10ಕ್ಕೂ ಹೆಚ್ಚು ದೂರುಗಳನ್ನು ದಾಖಲಿಸಿದ್ರು. ಒಂದು ಮುಗಿಯುತ್ತಿದ್ದಂತೆ ಇನ್ನೊಂದು ಕೇಸ್ ಅವನ ಮೇಲೆ ಹಾಕ್ಬಿಡ್ತಾ ಇದ್ರು. ತನ್ನ ಮಗ ಪತ್ನಿಯಿಂದ ತುಂಬಾ ಕಿರುಕುಳ ಅನುಭವಿಸ್ತಿದ್ದ. ಆದರೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅನ್ನೋದರ ಬಗ್ಗೆ ನಮಗೆ ಒಂಚೂರು ಹೇಳಲಿಲ್ಲ. ನಮಗೆ ಸಡನ್ ಆಗಿ ಸುದ್ದಿ ತಿಳಿತು. ರಾತ್ರಿ 1:30 ಸುಮಾರಿಗೆ ನನ್ನ ಚಿಕ್ಕ ಮಗನಿಗೆ ಮೇಲ್ ಮಾಡಿದ್ದಾನೆ. 3 ಗಂಟೆಗೆ ನನಗೆ ಅವನ ಫೋನ್ ಬಂತು. ಆ ನಂತರ ನಾವು ಪಾಟ್ನಾಗೆ ಬಂದು ಅಲ್ಲಿಂದ ಸಂಜೆ 4 ಗಂಟೆಗೆ ಬೆಂಗಳೂರಿಗೆ ಬಂದಿದ್ದೇವೆ ಅಂತ ಕಣ್ಣೀರು ಹಾಕಿದ್ದಾರೆ. atul subhash ಆತ್ಮಹತ್ಯೆ ಮಾಡಿಕೊಂಡ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ನಿಖಿತಾ ವಿರುದ್ಧ ದೂರುಗಳು ಬಂದ ಹಿನ್ನೆಲೆಯಲ್ಲಿ ನಿಖಿತಾರನ್ನ ಕೆಲಸದಿಂದ ತೆಗೆದುಹಾಕಿದ್ದಾರಂತೆ. ಒಟ್ನಲ್ಲಿ ಅತುಲ್ ಆತ್ಮಹತ್ಯೆ ಇಡೀ ಭಾರತದ ನ್ಯಾಯ ವ್ಯವಸ್ಥೆಯ ಮೇಲೆ ಪ್ರಶ್ನೆ ಮೂಡುವಂತೆ ಮಾಡಿದೆ. ಹೆಣ್ಣಾಗಲಿ ಗಂಡಾಗಲಿ ನ್ಯಾಯ ಎಲ್ಲರಿಗೂ ಒಂದೇ ಆಗಬೇಕು. ಇತ್ತೀಚೆಗೆ ಗಂಡಸರ ಮೇಲೆ ಅತೀ ಹೆಚ್ಚು ದೌರ್ಜನ್ಯವಾಗ್ತಿದ್ದು, ಕೆಲವು ಹೆಣ್ಣು ಮಕ್ಕಳು ಕಾನೂನನ್ನ ಹೇಗೆ ದುರುಪಯೋಗಪಡಿಸಿಕೊಳ್ತಿದ್ದಾರೆ ಅಂತ ಅತುಲ್ ಹೇಳಿ ಬಾರದ ಲೋಕಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಗಂಡಸರ ಪರ ಮಾತಾಡುವವರು ಯಾರು? ವಾಸ್ತವದಲ್ಲಿ ಆಗಿದ್ದೇನು ಅಂತ ಪೊಲೀಸ್ ತನಿಖೆಯಿಂದ ಗೊತ್ತಾಗುತ್ತೆ. ಪಾಪ ಅತುಲ್ ಈ ಲೋಕ ಬಿಟ್ಟು ಹೋಗಿದ್ದಾರೆ. ಆದರೆ ನಿಜವಾಗಿಯೂ ಅವರಿಗೆ ನ್ಯಾಯ ಸಿಗುತ್ತಾ? ಒಂದ್ ವೇಳೆ ನ್ಯಾಯ ಸಿಕ್ಕರೂ ಮಗನ ಚಿಂತೆ ಮಾತ್ರ ಆ ಹಿರಿಜೀವಿಗಳಿಗೆ ಕಾಡದೇ ಇರದು. ಅವನ ಸ್ಥಾನ ತುಂಬುವವರು ಯಾರು? ಆತ್ಮಹತ್ಯೆ ಯಾವುದೇ ಸಮಸ್ಯೆಗೆ ಪರಿಹಾರವಲ್ಲ. ನಿಮ್ಮನ್ನ ಪ್ರೀತಿಸುವ, ಬೆಂಬಲಿಸುವ ಆಪ್ತರು ಇದ್ದೇ ಇರ್ತಾರೆ. ನಿಮ್ಮ ಸಮಸ್ಯೆಗಳನ್ನ ಅಂಥವರೊಂದಿಗೆ ಹೇಳ್ಕೊಳ್ಳಿ. ಅತುಲ್ ಸುಭಾಷ್ ಪ್ರಕರಣದ ಬಗ್ಗೆ ನಿಮಗೆ ಏನನ್ಸುತ್ತೆ? ನಮ್ಮ ಕಾನೂನಿನಲ್ಲಿ ಏನಾದರೂ ತಿದ್ದುಪಡಿ ಆಗಬೇಕಾ? ಕಾಮೆಂಟ್ ಮಾಡಿ ತಿಳಿಸಿ.